ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರು ಸೇರಿದಂತೆ ಇನ್ನಿತರ 17 ಆರೋಪಿಗಳ ವಿರುದ್ಧ ಈಗಾಗಲೇ ಕೋರ್ಟ್ನಲ್ಲಿ ಚಾರ್ಜ್ ಶೀಟನ್ನು ಸಬ್ಮಿಟ್ ಮಾಡಿರುವಂತಹದ್ದು. ಇವಾಗ ಚಾರ್ಜ್ ಶೀಟು ಲಾಯರ್ಸ್ಗೆ ಯಾವಾಗ ಸಿಗುತ್ತೆ ಅಥವಾ ನಾವು ಯಾವಾಗ ನೋಡ್ಬೋದು ಅಥವಾ ಅದರಲ್ಲಿ ಏನಿದೆ ಅನ್ನೋ ಕುತೂಹಲ ಎಲ್ಲರಿಗೂ ಇದ್ದೇ ಇದೆ. ಸೊ ಇದ್ರ ಬಗ್ಗೆ ನಾನು ಕೂಡ ಒಂದಷ್ಟು ಜನ ಲಾಯರ್ಸ್ಗೆ ವಿಚಾರಿಸ್ತಾ ಇದ್ದೆ, ನಿಮ್ಗೆ ಸುದ್ದಿ ಮಾಡೋಣ ಅಂತ ಹೇಳಿ, ಹೇಗೆ ಹೋಗುತ್ತೆ ಈ ಪ್ರೊಸೀಜರು, ನಮ್ಮ ಕೈಲಿ ಯಾವಾಗ ಸಿಗುತ್ತೆ ಅಂತ ಎಲ್ಲ. ಸೊ ನನಗೆ ಹೇಳಿದ ಪ್ರಕಾರ ನೋಡಿದ್ರೆ ಇವಾಗ ಇವರು ಏನು ಚಾರ್ಜ್ ಶೀಟ್ನ ಸಬ್ಮಿಟ್ ಮಾಡಿದ್ರಲ್ವ, ಸಬ್ಮಿಟ್ ಮಾಡಾದಮೇಲೆ ಅದಕ್ಕೆ ಒಂದು CC number ಅಂತ ಸಿಕ್ಕತ್ತಂತೆ. ಆ CC number ಸಿಕ್ಕಾದ್ಮೇಲೆ ನಾವು ಕೂಡ ಕಾಪಿ ಅಪ್ಲಿಕೇಶನ್ ಹಾಕಿ ಅದರಲ್ಲಿ ಏನಿದೆ ಅಂತ ನಾವು ಕೂಡ ತಗೋಬೋದು, ಆಯಿತಾ. ಈಗ ಲಾಯರ್ಸ್ಗಳು ಏನಿದೆ ಅಂತ ನೋಡಬೇಕು ಅಂತಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಕೆಲವು ಅಲ್ಲಿ ಯಾವ ಆರೋಪಿಗಳಿದ್ದಾರೋ ಆ ಲಾಯರ್ಗಳು ಹೋಗಿ ನೋಡೋ ಅವಕಾಶನೂ ಕೂಡ ಇರುತ್ತಂತೆ, ಅದರಲ್ಲಿ ಏನಿದೆ ಅಂತ ಹೋಗಿ ನೋಡ್ಬೋದಂತೆ. ಬಟ್ ಈ ಮೂಮೆಂಟಲ್ಲೇ ಆ ಕಾಪಿನ ಅವರು ತೊಗೊಳಕ್ಕಾಗಲ್ಲ. ಯಾಕೆ ಅಂದರೆ ಅದಕ್ಕೊಂದು ಪ್ರೊಸೀಜರ್ ಇದೆ, ಅದಕ್ಕೂ ಒಂದು ಅಪ್ಲಿಕೇಶನ್ ಹಾಕಬೇಕು ಅವರು, ಆಮೇಲೆ ಅವ್ರ ಕೈಗೆ ಸಿಗುತ್ತೆ. ನನಗೆ ಗೊತ್ತಿರೋ ಹಾಗೆ ಇವತ್ತು ಸಂಜೆ ನಾಳೆಗೆಲ್ಲ ಸಿಕ್ಬಿಟ್ಟಿರುತ್ತೆ ಅಂತ ಅಂದ್ಕೊಳ್ತೀನಿ. ಇವತ್ತು ಅಪ್ಲಿಕೇಶನ್ಸ್ ಹಾಕಿರ್ತಾರೆ ಲಾಯರ್ಸ್ಗಳು, ನಾಳೆ ಅವ್ರ ಕೈಗೆ ಸಿಕ್ಕಿರುತ್ತೆ ಅಥವಾ ಇವತ್ತೇ ಸಿಕ್ಕೋ ಚಾನ್ಸಸ್ಸು ಕೂಡ ಅವ್ರಿಗಿರುತ್ತೆ. ಇಲ್ಲ ಅಂತಂದರೆ ನಾಳೆ ಪೊಲೀಸ್ ಅವರು ಏನೋ ಕೊಡ್ತಾರಂತೆ ಅಂತ ಇನ್ನೊಬ್ರೇನೋ ಹೇಳಿದ್ರು, ಎಲ್ಲರಿಗೂ ಒಂದೊಂದು ಕಾಪಿ ಕೊಡ್ತಾರಂತೆ ಅಂತಲೂ ಹೇಳಿದ್ರು ಯಾರೋ ಒಬ್ಬರು. ಸೊ ಹಿಂಗೆ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. 9ನೇ ತಾರೀಕು ಒಂದು ಕೇಸ್ ಇದೆ. ಏನು ಅಂತಂದರೆ ದರ್ಶನ್ ಅವರು ಮತ್ತು ಇನ್ನಿತರೆ ಆರೋಪಿಗಳು ಎಲ್ಲರದು ಕೂಡ ನ್ಯಾಯಾಂಗ ಬಂಧನದ ಅವಧಿ ಆ ದಿನ ಮುಕ್ತಾಯ ಆಗುತ್ತೆ. ಸೊ ಆ ದಿನ ಕೋರ್ಟಲ್ಲಿ ಕೇಸ್ ಇರುತ್ತೆ. ಆ ದಿನ ಎಲ್ಲ ಆರೋಪಿಗಳನ್ನೂ ಆ ಬೆಂಗಳೂರಿಗೆ ಕರ್ಕೊಬಂದು ಪ್ರೆಸೆಂಟ್ ಮಾಡ್ತಾರಾ ಅಥವಾ ವಿಡಿಯೋ ಕಾನ್ಫರೆನ್ಸಲ್ಲೇ ಮಾಡಿಬಿಡ್ತಾರಾ ಅನ್ನೋದು ಗೊತ್ತಿಲ್ಲ. ತುಂಬ ಜನ ಹೇಳ್ತಾರೆ ಕರ್ಕೊಂಬರೋ ಚಾನ್ಸಸ್ ಇರುತ್ತೆ, ಅದು ಅಗೇನ್ ಡಿಪೆಂಡ್ಸ್ ಅಪಾನ್ ಪೊಲೀಸ್ ಅವ್ರ ಮೇಲೆ, ಲಾಯರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಜಡ್ಜ್ಗಳ ಮೇಲೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆ. ಆಮೇಲೆ ಇದು ಇವಾಗ ಜಡ್ಜ್ಗೆ ಇವರು ಸಬ್ಮಿಟ್ ಮಾಡಿದಾರಲ್ವ, ಆಮೇಲೆ ಈ CC number ಸಿಕ್ಕಾದ್ಮೇಲೆ ಈ ಕೇಸ್ನ ಮೆಜಿಸ್ಟ್ರೇಟ್ ಕೋರ್ಟಿಂದ ಸೆಷನ್ ಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡ್ತಾರಂತೆ. ಸೊ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಾದಮೇಲೆ ಟ್ರಯಲ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಯಾರೋ ಕೇಳ್ತಾಯಿದ್ರು ದರ್ಶನ್ ಅವ್ರಿಗೆ ಬೇಲ್ ಯಾವಾಗ ಸಿಗುತ್ತೆ ಅಂತ. ಅವ್ರು ಅಪ್ಲೈನೇ ಮಾಡಿಲ್ವಲ್ಲ, ಅಪ್ಲೈ ಮಾಡಾದ್ಮೇಲೆ ತಾನೇ ಅದು ಪ್ರಾಸೆಸ್ ಎಲ್ಲ ಸ್ಟಾರ್ಟ್ ಆಗೋದು. ಅಪ್ಲೈ ಯಾವಾಗ ಮಾಡ್ತಾರೆ ಅಂದರೆ ಬಹುಶಃ ಇವತ್ತೋ ನಾಳೆನೋ ಅಥವಾ ನಾಳಿದ್ದೋ ಯಾವಾಗಲೋ ಅಪ್ಲೈ ಮಾಡ್ತಾರೆ ಅವರು. ಅದು ದರ್ಶನ್ ಅವರು ಮತ್ತು ಲಾಯರು ಕುತ್ಕೊಂಡು ಡಿಸ್ಕಸ್ ಮಾಡ್ತಾರೆ, ಆಮೇಲೆ ಒಂದು ಡಿಸಿಷನ್ ತೊಗೊಂಡು ಅದೇನೋ ಅವ್ರು ಆ ಪ್ರಾಸೆಸ್ನ ಮಾಡ್ತಾರೆ. ಅದೇ ರೀತಿ ಬೇರೆ ಆರೋಪಿಗಳು ಕೂಡ ಬೇಲ್ಗೆ ಅಪ್ಲೈ ಮಾಡ್ತಾರೆ. ಈಗಾಗಲೇ ಕೆಲವರು ಅಪ್ಲೈ ಮಾಡಿದ್ದಾರೆ, ರಿಜೆಕ್ಟ್ ಆಗಿದೆ, ಮತ್ತೆ ಅವರು ಇನ್ನೊಂದು ಕೋರ್ಟ್ಗೆ ಅಪ್ಲೈ ಮಾಡ್ತಾರೆ. ಅವರು ಆಲ್ರೆಡಿ ತುಂಬ ಜನ ಅಪ್ಲೈ ಕೂಡ ಮಾಡಿದ್ದಾರೆ. ಸೊ ಅವರೆಲ್ಲ ಅಪ್ಲೈ ಮಾಡ್ತಿದ್ದಂಗೆ ನಾನು ಕೂಡ ನಿಮಗೆ ಅದ್ರ ಮೇಲೆ ಸುದ್ದಿ ಮಾಡಿ ಒಂದಷ್ಟು ಮಾಹಿತಿ ಕೊಡ್ತೀನಿ. ನಾನು ಕೂಡ ಈ ಚಾರ್ಜ್ ಶೀಟು ಎಲ್ಲಾದರೂ ಸಿಗುತ್ತಾ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸಿಕ್ಕಿದ್ರೆ ನಾನು ಅದನ್ನು ನನಗೆ ಅಲ್ಪ ಸ್ವಲ್ಪ ಓದಿ ಒಂದಷ್ಟು ಸುದ್ದಿಗಳನ್ನ ಮಾಡಿ ಹಾಕೋಕ್ಕೆ ನಿಮಗೆ ಟ್ರೈ ಮಾಡ್ತೀನಿ, ಆಯಿತಾ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.